ಹಾಯ್ ಫ್ರೆಂಡ್ಸ್, ಸೊ ನಾವು ಮಹಾರಾಷ್ಟ್ರ ಅಂದರೆ ಅಂಬಾಭವಾನಿ ದೇವಸ್ಥಾನ ತುಳಜಾಪುರಕ್ಕೆ ಹೋಗಿದ್ವಿ. ಸೊ ಆ ವಿಡಿಯೋ ನೋಡಿದ್ದೀರಾ. ನೆಕ್ಸ್ಟ್ ನಾವು ಅಲ್ಲಿಂದ ಅಂದರೆ ತುಳಜಾಪುರದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಸೋಲಾಪುರಕ್ಕೆ ಬರಬೇಕು. ಸೋಲಾಪುರದಿಂದ ನಮ್ಮದು ಟ್ರೈನ್ ಇರುತ್ತೆ. ನಾವು ಸಂಜೆ ತುಳಜಾಪುರ ಬಿಟ್ಟಿದ್ದು, ಮತ್ತು ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ಸೋಲಾಪುರಕ್ಕೆ ಬಂದ್ವಿ. ಸೊ ನೈಟು ಅಂದರೆ ನಾನೆಲ್ಲ ತೊಗೊಂಡೋಗಿದ್ದು ಚಪಾತಿ ಎಲ್ಲ ಖಾಲಿಯಾಗಿತ್ತು, ಊಟ ಮಾಡಬೇಕಿತ್ತು. ರೈಲ್ವೆ ಸ್ಟೇಷನ್ ಹತ್ರ ವಿಶ್ವಾಸ್ ಅಂತ ಹೋಟ್ಲು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹೆಂಗಿರುತ್ತೋ ಅಂತ ಹೇಳಿ ಒಳಗಡೆ ಹೋದ್ವಿ. ಒಂದು ಮಸಾಲ ಪಾಪಡ್ ತೊಗೊಂಡ್ವಿ. ಮಸಾಲ ಪಾಪಡು ಕೂಡ ಚೆನ್ನಾಗಿತ್ತು. ಹಾಗೆ ಊಟ ಹೆಂಗಿರುತ್ತೋ ಏನು ಅಂದ್ಕೊಂಡು ದಾಲು ರೋಟಿ ಹೇಳಿದ್ವಿ. ಆ್ಯಕ್ಚುಲಿ ಸಖತ್ತಾಗಿತ್ತು ದಾಲು, ಸೂಪರಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿ ಸೊ ರೈಸ್ ತೊಗೊಂಡ್ರು. ರೈಸ್ ಎಲ್ಲ ಊಟ ಮಾ ಮುಗಿಸ್ಕೊಂಡು ಮತ್ತು ನಾವು ರೈಲ್ವೆ ಸ್ಟೇಷನ್ ಹತ್ರ ಹೊರಟ್ವಿ. ಅಲ್ಲಿ ಸೋಲಾಪುರದಲ್ಲಂದ್ರೂ ಸಿಕ್ಕಾಪಟ್ಟೆ ದೇವಿ, ಇವಾಗ ದಸರಾ ಟೈಮಲ್ಲ, ನವರಾತ್ರಿ ನಡೀತಾ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ಮೂರ್ತಿ ಎಲ್ಲ ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಅದರಲ್ಲಿ ನನಗೆ ಇದು ಒಂದೇ ಸಿಕ್ಕಿರೋದು ವಿಡಿಯೋ ಮಾಡ್ಕೊಳ್ಳಿಕ್ಕೆ, ಯಾಕಂದರೆ ನಾವು ಆಟೋದಲ್ಲಿದ್ವಿ. ಎಷ್ಟೊಂದು ದೇವಿಗಳು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು ಫ್ರೆಂಡ್ಸ್. ಇದು ಸೋಲಾಪುರ ರೈಲ್ವೆ ಸ್ಟೇಷನ್ನು. ನಮ್ಮದು ಟ್ರೈನ್ ಇರೋದು ಆ್ಯಕ್ಚುಲಿ ಹನ್ನೆರಡು ಗಂಟೆಗೆ, ನಾವು ಬಂದಿರೋದು ಒಂಬತ್ತು ಗಂಟೆಗೆ ರೈಲ್ವೆ ಸ್ಟೇಷನಲ್ಲಿ. ಸೊ ಬಂದು ಇಲ್ಲಿ ಟ್ರೈನ್ ಇರುತ್ತೆ ಅಂತ ಹೇಳಿ ಆ್ಯಕ್ಚುಲಿ ನಾವು ಅಲ್ಲಿಂದ ಬೇಗ ಹೊರಟ್ವಿ. ಬಟ್ ಇಲ್ಲಿ ಇನ್ನೂ ಟ್ರೈನ್ ಬಂದಿರಲಿಲ್ಲ. ನನ್ನ ಮುಖ ಅಂತೂ ಕಣ್ಣಂತೂ ಎಲ್ಲ ಕಪ್ಪಾಗ್ಬಿಟ್ಟಿದೆ. ಫುಲ್ಲು ಜರ್ನಿ ಜರ್ನಿ ಜರ್ನಿ. ಒಂದೇ ದಿನದಲ್ಲಿ ತುಳಜಾಪುರಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಮತ್ತೆ ಆ ಕಡೆಯಿಂದ ಹೊರಟ್ವಿ. ಸೊ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ವೇಟ್ ಮಾಡ್ತಾ ಇದ್ವಿ, ಯಾವಾಗ ಟ್ರೈನ್ ಬರುತ್ತೋ. ಹನ್ನೊಂದುವರೆಗೇನೋ ಟ್ರೈನ್ ಬರುತ್ತೆ. ಸೊ ಒಂದು ಗಂಟೆಗೆ ಹೊರಡುತ್ತೆ ಟ್ರೈನು. ಹನ್ನೊಂದುವರೆಗೆ ಬಂದುಬಿಟ್ರೆ ಹೋಗಿ ಮಲಗಿಬಿಟ್ರೆ ಸಾಕಪ್ಪ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ. ಸೊ ಏನು ಮಾಡೋದು, ಅಲ್ಲೇ ಸ್ವಲ್ಪ ನಾನು ರೆಸ್ಟ್ ಮಾಡ್ತಾ ಇದ್ದೆ ಟ್ರೈನಿಗೆ ಕಾಯ್ಕೊಂಡು ಕಾಯ್ಕೊಂಡು. ನೈಟು ಹಿಂದಿನ ದಿನ ನೈಟು ಕೂಡ ಚೆನ್ನಾಗಿ ಅಂದರೆ ಚೆನ್ನಾಗಿ ನಿದ್ದೆನೇ ಆಗಿರಲಿಲ್ಲ. ನನ್ನ ಮಗನ ಕಿವಿ ನೋವು ಕಿವಿ ನೋವು ಅಂತ ಅಂದಿದ್ದಕ್ಕೆ ನಾವು ಯಾರೂ ಮಲಗೇ ಇಲ್ಲ. ಹಾಗಾಗಿ ಇವತ್ತು ಫುಲ್ಲು ನಿದ್ದೆ ನಿದ್ದೆ ನಿದ್ದೆ. ಅದು ಬೇರೆ ನಿದ್ದೆ ಇಲ್ಲ ಅನ್ನೋದ್ರ ಅನ್ನೋದಕ್ಕಿಂತನೂ ಜರ್ನಿ ಮಾಡ್ಕೊಂಡು ಬಂದಿದ್ದೀವಲ್ಲ, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗಿದೆ.
ಹಾಯ್ ಫ್ರೆಂಡ್ಸ್, ನಿನ್ನೆ ನೈಟ್ ನಾವು ತುಳಜಾಪುರದಿಂದ ಸೋಲಾಪುರ ಬಂದು, ಸೋಲಾಪುರದಿಂದ ಮತ್ತೆ ಟ್ರೈನ್ ಇತ್ತು. ಸೊ ನಿನ್ನೆ ನೈಟ್ ಹನ್ನೊಂದುವರೆಗೆ ಹತ್ತಿದ್ದು, ಇವಾಗ ಹನ್ನೆರಡು ಗಂಟೆ ಹನ್ನೊಂದುವರೆಗೆ ನಾವು ಸ್ಟೇಷನಿಗೆ ಬಂದು ತಲುಪಿದ್ವಿ. ಸೊ ಮನೆಗೆ ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಇವಾಗ ಬಂದು ಫಸ್ಟು ಫ್ರೆಶ್ ಆಗಿ ಟೀ ಮಾಡ್ತಾ ಇದ್ದೀನಿ. ಟೀ ಕುಡಿದು ಕಸ ನೆಲ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ ದೇವ್ರಿಗೆ ಪ್ರಸಾದ ತಂದಿದ್ದೀವಲ್ಲ, ಪ್ರಸಾದ ಇಟ್ಟು ಪೂಜೆ ಮಾಡಬೇಕು. ಸೊ ಇವಾಗ ಫಸ್ಟು ಟೀ ಕುಡಿಬೇಕು ಫ್ರೆಂಡ್ಸ್. ಹಾಲಿತ್ತು ಹೆಂಗೋ, ಸೊ ಟೀಗೆ ಇಟ್ಟಿದ್ದೀನಿ. ಟೀ ಕುಡ್ದಾದ್ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ?
ಟೀ ಎಲ್ಲ ಕುಡಿದು ಬಟ್ಟೆ ಎಲ್ಲ ವಾಷಿಂಗ್ ಮಷಿನಿಗೆ ಹಾಕಿ ಎಲ್ಲ ತೊಳೆದು ಅವರೆಕಾಯಿ ಇಟ್ಟೋಗಿದ್ದೆ. ಸೊ ಅವರೆಕಾಯಿ ಸಾರು ಮಾಡೋಣ ಅಂತ ಹೇಳಿ ಅವರೆಕಾಯಿ ಸುಲ್ಕೋಬೇಕು. ಹೆಣ್ಮಕ್ಳು ಅಂದರೆ ನಾವು ಜರ್ನಿ ಮುಗಿಸ್ಕೊಂಡು ಬಂದ್ರೂ ಏನೂ ರೆಸ್ಟ್ ಸಿಗಲ್ಲ ಫ್ರೆಂಡ್ಸ್. ಏನಾದ ಏನೆಲ್ಲ ಕೆಲಸ ಇದ್ದೇ ಇರುತ್ತೆ. ಅವರೆಕಾಯಿ ಸುಲ್ಕೊಂಡು ನೆಕ್ಸ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು.
ಹಾಯ್ ಫ್ರೆಂಡ್ಸ್, ಅವರೆಕಾಯಿ ಇತ್ತು, ಸ್ವಲ್ಪ ಅವರೆಕಾಯಿ ಸುಲ್ಕೊಂಡೆ ನೋಡಿ. ಅವರೆಕಾಯಿ ಸಾರು ಮಾಡೋಣ ಅಂತ ಹೇಳಿ. ಹಾಗೆ ಇಲ್ಲಿ ಹಾಲು ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಶಾವಿಗೆ ಪಾಯಸ ಮಾಡಿ ಪ್ರಸಾದ ತಂದಿದ್ದೀನಲ್ಲ, ನೈವೇದ್ಯ ಇಡೋಣ ಅಂತ ಹೇಳಿ. ಹಾಗೆ ಇವತ್ತು ಎಲ್ಲೋ ಸ್ಯಾರಿ ವೇರ್ ಮಾಡೋದು ಡೇ, ಸೊ ಹಾಗಾಗಿ ಎಲ್ಲೋ ಸ್ಯಾರಿ ಉಟ್ಕೊಂಡಿದ್ದೀನಿ. ನಾವು ಹನ್ನೆರಡು ಗಂಟೆಗೆ ಬಂದ್ವಿ. ಬಟ್ಟೆ ಒಂದು ರಾಶಿ ಬಟ್ಟೆ ಇತ್ತು ಫ್ರೆಂಡ್ಸ್. ಬಟ್ಟೆ ಎಲ್ಲ ಹಾಕಿ ಕಸ ನೆಲ ಎಲ್ಲ ಕೆಲಸ ಎಕ್ಸ್ಟ್ರಾ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಮಠ ಮಠ ಮಧ್ಯಾಹ್ನ ಆಯಿತು. ಸೊ ಮಠ ಮಠ ಮಧ್ಯಾಹ್ನ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಸರಿ ಅನ್ಸೋದಿಲ್ಲ. ಹಾಗಾಗಿ ಒಂದು ನಾಲ್ಕು ಗಂಟೆ ಆಗೋದು ಕಾಯ್ತಾ ಇದ್ದೆ. ಇವಾಗ ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ ಆಗಿದೆ. ಸ್ವಲ್ಪ ಶಾವಿಗೆ ಪಾಯಸ ಮಾಡಿಕೊಂಡು ನೈವೇದ್ಯ ಮಾಡಿ ಪೂಜೆ ಮಾಡಿಬಿಡೋಣ. ಸೊ ಆಮೇಲೆ ದೇವಸ್ಥಾನಕ್ಕೊಂದು ಹೋಗಬೇಕು ಅಂತ ಇದ್ದೀನಿ. ದೇವಸ್ಥಾನಕ್ಕೂ ಹೋಗ್ಬರ್ತೀನಿ friends. So yellow sari perfect yellow ಇಲ್ಲ ಅಂದ್ರೂ ಲೈಟ್ ಯೆಲ್ಲೋ ಇದೆ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ಈ ಎಲ್ಲ ಕಲರ್ ಅಂದರೆ ನವರಾತ್ರಿ ಎಲ್ಲ ಕಲರ್ ಕೂಡ ಸ್ಯಾರಿ ತಗೋಬೇಕು ಅಂತ ಇದ್ದೆ. ಟೂ ತ್ರೀ ಇಯರ್ಸಿಂದನೂ ತುಂಬ ಆಸೆಯಿಂದ ಅನ್ಕೋತಾ ಇದ್ದೀನಿ ಸ್ಯಾರಿ ತಗೋಬೇಕು ತಗೋಬೇಕು ಅಂತ. ಬಟ್ ಆಗ್ತಾನೆ ಇಲ್ಲ, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆಗ್ತಾನೆ ಇಲ್ಲ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇದ್ದಾವೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದಾವೆ. ಬಟ್ ಏನೋ ಹೊಸದು ತಗೋಬೇಕು ತಗೋಬೇಕು ಅಂತ ಆಸೆ. ತಗೊಂಡ್ರೆ ನೈನ್ ಕಲರ್ಸ್ ಕೂಡ ತಗೋಬೇಕು. ನೋಡೋಣ ಅದು ಯಾವಾಗ ಆಗುತ್ತೋ. ಈ ಈ ಸರ್ತಿ ಅಂತೂ ನಾನು ಫುಲ್ ಬ್ಯುಸಿ ಇದ್ದೀನಿ, ಯಾವುದೇ ಹೋಗಿ ತಗೋಬೇಕು ಅಂತ ಅಂದ್ರೂ ಆಗ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ಇಯರ್ ಎಲ್ಲ ಕಲರ್ ಸ್ಯಾರಿ ತಗೋಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಬಿಟ್ಟರೆ ದೀಪಾವಳಿ, ದೀಪಾವಳಿಗಾದರೂ ಒಂದು ಸ್ಯಾರಿ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತಗೊಳ್ಳೋಣ, ಟೈಮ್ ಇದೆ ಫ್ರೆಂಡ್ಸ್. ಇವಾಗ ಬೇಗ ಬೇಗ ಶಾವಿಗೆ ಪಾಯಸ ಮಾಡಿಕೊಂಡು ಪೂಜೆ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಮತ್ತೆ ಲೇಟ್ ಆಗ್ಬಿಡುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪ ಇದ್ರೆ ಚಂದ. ಇದು ಬಳಸಿರೋ ತುಪ್ಪ, ಸೊ ಹಾಗಾಗಿ ಯೂಸ್ ಮಾಡಲ್ಲ. ಒಂದು ಸ್ವಲ್ಪ ಪ್ಯಾಕೆಟಿಂದ ಇದೆ ಜಿ ಆರ್ ಬಿ ತುಪ್ಪ, ಇದೆ ಸ್ವಲ್ಪ ಯೂಸ್ ಮಾಡೋಣ. ಅದು ತುಪ್ಪ ಹಾಕಿಲ್ಲ ಅಂದ್ರೆ ಚೆನ್ನಾಗೇ ಅನ್ಸಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಮಾಡ್ತಾ ಇದ್ದೀನಿ ಶಾವಿಗೆದು, ಜಾಸ್ತಿ ಮಾಡ್ತಾ ಇಲ್ಲ. ಅನ್ನ ಸಾಂಬಾರು ಎಲ್ಲ ಇಡೋಣ ಅನ್ಕೊಂಡೆ, ಬಟ್ ಯಾಕೋ ಮನ್ಸಾಗ್ತಾ ಇಲ್ಲ, ನವರಾತ್ರಿ ಅಲ್ಲ. ಸೊ ಹಾಗಾಗಿ ಪಾಯಸ ಒಂದು ಇಟ್ಟರೆ ಸಾಕು ಅಂದ್ಕೊಂಡು ಪಾಯಸ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಬೇಗ ಬಂದಿದ್ರೆ ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಂಡ್ಬಿಡ್ತಿದ್ವಿ, ಬಟ್ ಮನೆಗೆ ಬರೋ ತನಕ ಹನ್ನೆರಡು ಗಂಟೆ. ಇನ್ನು ಹೋಗಿದ್ದು ಲಗೇಜ್ ಬ್ಯಾಗು ಅಂದರೆ ಶಾಲು, ಬೆಡ್ಶೀಟು, ಬಟ್ಟೆ ಇವೆಲ್ಲ ತೊಳೆದು ಹಾಕೋ ಅಷ್ಟೊತ್ತಿಗೆ ಇಷ್ಟು ಟೈಮ್ ಆಯಿತು.
ನೋಡಿ, ಜಾಸ್ತಿ ಮಾಡ್ತಾ ಇಲ್ಲ ಫ್ರೆಂಡ್ಸ್ ಪಾಯಸ, ಸ್ವಲ್ಪ ಮಾಡೋಣ ಅಂತ ಹೇಳಿ. ಇಲ್ಲಿ ಹಾಲು ಇಟ್ಟಿದ್ದೀನಿ, ಇಲ್ಲಿ ಸ್ವಲ್ಪ ಶಾವಿಗೆ ಹುರಿಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಶಾವಿಗೆ ಪಾಯಸ ಆಯಿತು. ಇದಕ್ಕೆ ತುಪ್ಪದಲ್ಲಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಹಾಕಬೇಕು. ಅದು ಅಷ್ಟು ಆದರೆ ಆಯಿತು. ಇದು ನೋಡಿ, ಈ ಥರ ಸ್ವಲ್ಪ ಹಾಲು ಹಾಲಾಗಿ ತೆಳುವು ತೆಳುವಾಗಿ ಇರಬೇಕು ನನಗೆ, ಹಾಗಾದರೆ ಇಷ್ಟಪಟ್ಟು ತಿಂತಾರೆ ಮನೇಲೂ ಕೂಡ. ಇದಾಯಿತು. ಶಾವಿಗೆ ಪಾಯಸ ಅಷ್ಟೇ ನಾನು ನೈವೇದ್ಯಕ್ಕೆ ಇಡೋದು. ಇವಾಗ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಅವರೆಕಾಯಿ ಸುಲಿದಿಟ್ಟಿದ್ದೆ, ಒಂದು ಆಲೂಗಡ್ಡೆ ಹಾಕಿ ಸ್ವಲ್ಪ ಮೆಂತ್ಯ ಸೊಪ್ಪು. ಈ ಅವರೆಕಾಯಿ ಸಾರಿಗೆ ನನಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ಇದು ಎಣ್ಣೆ ಎಣ್ಣೆಯಲ್ಲಿ ಹಾಕಿ ಸೊ ಇವಾಗ ಅರಿಶಿನ, ಉಪ್ಪು, ಖಾರದ ಪುಡಿ ಎಲ್ಲ ಹಾಕಿ ಇಲ್ಲಿ ಮಸಾಲೆ ಅರಿತಾ ಇದ್ದೀನಿ ನೋಡಿ. ಇದಕ್ಕೆ ಒಂದು ಟೊಮೊಟೊ ಹಾಕಿ ರುಬ್ಬಿದರೆ ಆಯಿತು. ಇವಾಗ ಇಲ್ಲಿ ಒಂದು ಟೇಬಲ್ ಸ್ಪೂನ ಸ್ವಲ್ಪ ಖಾರ ಇರಬೇಕು, ಎರಡು ಎರಡೂವರೆ. ಇವಾಗ ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಫ್ರೆಂಡ್ಸ್. ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಮೆಂತ್ಯ ಸೊಪ್ಪು ಬಾಡಬೇಕು, ಅಷ್ಟಾದರೆ ಮತ್ತೆ ಮಸಾಲೆ ಹಾಕಿ ಸಾರು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷ ಹಿಂಗೆ ಬಿಟ್ಟೆ. ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರೆಲ್ಲ ಹಾಕಿ ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಒಂದು ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಜಲ್ ಆದರೆ ಆಯಿತು. ಇವಾಗ ಪಾಯಸ ಇಟ್ಟು ಬೇಗ ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ಪ್ರಸಾದ ಎಲ್ಲ ತಂದು ಇಟ್ಟು ಇವಾಗ ಪೂಜೆ ಆಯಿತು. ನೋಡಿ, ಪಾಯಸ ಇಟ್ಟು ಪೂಜೆ ಮಾಡಿದೆ. ಇದೆಲ್ಲ ತೊಗೊಂಡಿದ್ರು. ಸೊ ಪ್ರಸಾದ ಹೀಗೆ ಯಾವುದೇ ಸ್ಥಳದಕ್ಕೆ ಹೋದ್ರೂ ನಾವು ಇದೇ ಥರ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಎಲ್ರಿಗೂ ಹಂಚ್ತೀವಿ. ಸೊ ಇದು ಎಷ್ಟು ಮನೆಗಳಿಗೆ ಹಂಚ್ತೀವೋ ಅಷ್ಟು ಒಳ್ಳೆಯದು ಪ್ರಸಾದ. ಸೊ ಇವಾಗ ನೆಕ್ಸ್ಟು ನಂದು ಇನ್ನೂ ತುಂಬ ಕೆಲಸ ಇದ್ದಾವೆ, ಆ ಕೆಲಸ ಎಲ್ಲ ಮುಗಿಸ್ಕೋತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಪ್ರಸಾದ ಅಂದರೆ ಪೇಪರಲ್ಲಿ ಹಾಕಿ ಕಟ್ಟಿ ಎಲ್ರಿಗೂ ಹಂಚಿದರೆ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಾಂದರೆ ಹಾಗೆ ಇದ್ಬಿಡುತ್ತೆ ಅದು ಪ್ರಸಾದ. ಸೊ ಹಾಗಾಗಿ ಎಲ್ಲರಿಗೂ ನಾನು ಕವರ್ ಮಾಡ್ಕೊತ ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಈ ಥರ ಎಲ್ಲ ಒಂದು ಒಂದೊಂದೊಂದೊಂದು ಪೇಪರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿಟ್ಟಿದ್ದೀನಿ. ಹಾಗೆ ಪ್ರಸಾದ ಎಲ್ಲ ಹಾಕಿ ಇವಾಗ ಇದನ್ನೆಲ್ಲ ಫೋಲ್ಡ್ ಮಾಡಿ ಇದರಲ್ಲಿಟ್ಟು ಎಲ್ಲರಿಗೂ ಪ್ರಸಾದ ಕೊಟ್ಟು ಬರ್ತೀವಿ. ಸೊ ಏನ್ರಿ ನೀವು ಕೊಟ್ಟು ಬರ್ತೀರಾ ಪ್ರಸಾದ ಎಲ್ರಿಗೂ?
ಕೊಟ್ಬರಿ, ಹೋಗ್ಲಿಲ್ಲ ನಾನೇ ಹೋಗ್ತೀನಿ.
ನೀವೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಹೊರಗಡೆ ಹೊಂಟಿದ್ದೀರಾ? ಶಿವನೇ ಶಂಭುಲಿಂಗ, ಏನು ಮಾಡೋದಪ್ಪ ಈಗ? ನಿಶಾ ನಿಶಾ ಹೋಗ್ತಾಳೋ ಇಲ್ಲ ಗೊತ್ತಿಲ್ಲ.
ಹ್ಞೂ, ಕಟ್ಟಿಟ್ಬಿಡು ಕಟ್ಟಿಟ್ಬಿಡು ಬೇಗ.
ನೋಡಿ ಫ್ರೆಂಡ್ಸ್, ಈ ಥರ. Okay okay okay.
ಪ್ರಸಾದ ಎಲ್ಲ ಕಟ್ಟಿ ಅಮ್ಮಗೆ ಹಾಗೆ ಅಮ್ಮಂಗೆ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ. ಸೊ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮಮ್ಮ ಆ್ಯಕ್ಚುಲಿ ನವರಾತ್ರಿಯಲ್ಲಿ ಹೋಗಬೇಕು ಅಂತ ಅನ್ಕೋತಿದ್ರು, ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ನಾನು ಹೊರಟಿದ್ನಲ್ಲ, ಬರ್ತಿ ಅಮ್ಮನೂ ಬರ್ತೀನಿ ಅಂತ ಅಂದರು. ಸರಿ, ಅಮ್ಮನ ಜೊತೆಗೆ ದೇವಸ್ಥಾನಕ್ಕೆ ಬಂದ್ವಿ. ಸಂಜೆ ಅಂತೂ ದೇವಸ್ಥಾನಕ್ಕೆ ಹೋಗೋದೇ ಚೆಂದ. ಇವಾಗ ನವರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ದೇವರಿಗೆ ಎಷ್ಟು ಚೆಂದ ಅಲಂಕಾರ ಮಾಡಿರ್ತಾರೆ ಫ್ರೆಂಡ್ಸ್, ನೋಡ್ತಾನೆ ಇರಬೇಕು ಅನಿಸ್ತಿರುತ್ತೆ. ಈ ಟೈಮ್ ನವರಾತ್ರಿಯಲ್ಲಿ ಗಜ ಗಜ ಜಗ ಜಗ ಅಂತಿರ್ತಾಳೆ ದೇವಿ ದೇವಸ್ಥಾನ ಎಲ್ಲ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಅಮ್ಮನ ಜೊತೆಗೆ ಸ್ವಲ್ಪ ಸೆಲ್ಫಿ ಕೂಡ ತೆಕ್ಕೊಂಡೆ. ನೋಡಿ ನಮ್ಮ ದೇವಿ ಎಷ್ಟು ಚಂದ ಕಾಣ್ತಾ ಇದ್ದಾಳೆ, ಅಬ್ಬಬ್ಬಾ, ನೋಡಿದ್ರೆ ದೃಷ್ಟಿ ಆಗುತ್ತೆ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.